ನೀವು ಪುರಾಣಗಳಲ್ಲಿ ನೋಡಿದರೆ ಸಾವಿರಾರು ಮಂತ್ರಗಳಿವೆ, ಸಾವಿರ ಅಲ್ಲ ಲಕ್ಷ ಮಂತ್ರ ಇದೆ. ದುರ್ಯೋಧನನೇ 3 ಕೋಟಿ ಮಂತ್ರ ಜಪ ಮಾಡ್ತಿದ್ದ. 3 ಕೋಟಿ ವೆರೈಟಿ ವೆರೈಟಿ.
ದುರ್ಯೋಧನ. ಓಹ್, ದುರ್ಯೋಧನ ಅವನು ಕೆಟ್ಟವನು ಅಂತ ನಾವು ಅನ್ಕೊಳ್ತೀವಿ.
ಹಾ,
ಅವನು
ಕೆಟ್ಟವನೇ ಮಂತ್ರ ಮಾಡಿ ಜಪ ಮಾಡಿದ ತಕ್ಷಣ ಒಳ್ಳೆಯವನಾಗಬೇಕು ಅಂತೇನಿಲ್ಲ. ರಾವಣನು ಜಪ ಮಾಡ್ತಿದ್ದ ನಿತ್ಯ.
ಹಾಂ, ಅದು
ಅವನೇನು ಜಪ ಯಾಕೆ ಮಾಡ್ತಿದ್ದ? ತಾನು ಸಮರ್ಥನಾಗಬೇಕು, ಸೂಪರ್ ನ್ಯಾಚುರಲ್ ಪವರ್ಗಳಿಂದ ನನಗೆ ಬೇಕಾದ ಸಿದ್ಧಿಯನ್ನು ಪಡೀಬೇಕು ಅಂತ ಹೊರತು ಜಪ ಮಾಡ್ತಾರೆ ಅಂದ ತಕ್ಷಣ ಒಳ್ಳೆಯವರೋ ಕೆಟ್ಟವರೋ ಹೇಳಲಿಕ್ಕೆ ಬರುವುದಿಲ್ಲ.
ಓ ಓ ಸಿದ್ಧಿ ತಗೊಳ್ಳೋದಕ್ಕೋಸ್ಕರ. ಹಾಂ, ಒಳ್ಳೆಯವರು ಅಂತೇನಲ್ಲ.
ಜಪದ ಉದ್ದೇಶ ಏನು, ಜಪದ ಕ್ರಮ ಏನು, ಜಪದಿಂದ ಅವರು ಏನು ಲಾಭ ಪಡೆದ್ರು ಅದನ್ನು ಹೇಗೆ ಬಳಸ್ಕೊಳ್ತಾರೆ, ಇದರ ಮೇಲೆ ಡಿಪೆಂಡು.
ಹಾಂ, ತುಂಬ ಚೆನ್ನಾಗಿ.
ನಾವು ನನಗೆ ಕೆಲವೊಂದ್ಸಲ ಅನ್ಸುದು ನಾವು ರಾವಣನಿಗಿಂತಲೂ ಕಡೆ ಅಂತ. ಯಾಕೆಂದ್ರೆ ರಾವಣ ತನ್ನ ಮನಸ್ಸಿನ ಮಂತ್ರದ ಬಲದಿಂದ ಪುಷ್ಪಕವನ್ನು ಕರ್ಕೊಂಡು ಹೋಗ್ತಿದ್ದ, ಅದಕ್ಕೇನು ಫ್ಯೂಯಲ್ ಇರಲಿಲ್ಲ.
ಹಾಂ,
ಅಂದ್ರೆ ಅವರು ಅಷ್ಟು ದುರುಳರಾಗಿದ್ರು, ಮನಸ್ಸಿನ ಮೇಲೆ ಹಿಡಿತ ಇತ್ತು. ಆ ಹಂತವನ್ನ ಯೋಚನೆ ಮಾಡುವಾಗ ಯಾಕದು ಅಂತಂದ್ರೆ ನಮಗೆ ವಸ್ತುತಃ ಅವರಿಗಿಂತ ಹೆಚ್ಚು ಅವಕಾಶ ಇದೆ.
ಹೌದು.
ಆ ಮಂತ್ರದ ಸರಳವಾದ ಅರ್ಥ, ಸಮೀಚೀನವಾದ ಅರ್ಥ ಮತ್ತು ಸ್ಪಷ್ಟವಾದ ಒಂದು ದಾರಿ ಇದೆ. ತಂತ್ರಸಾರ ಒಂದು ಹೇಳಿದ್ರೆ ಎಲ್ಲ ಮೂಲಗಳನ್ನು ಹೆಕ್ಕಿ ನಾವು ಒಂದು ಕಡೆ ಗುಡ್ಡೆ ಹಾಕಿದಾಗ ಆಯಿತು. ಅದರಿಂದಾಗಿ ಅಲ್ಲಿ ಹೇಳಿದ ಸಾರವನ್ನು ಸ್ವೀಕಾರ ಮಾಡಿದರೆ ಎಲ್ಲ ಕಡೆಯ ಹಂಸ ಮಂತ್ರದ ಸಾರವನ್ನು ಸಂಗ್ರಹಿಸಿದಾಗ ಆಗುತ್ತೆ.